ನಾವು ಸಾವಯವ ಕೃಷಿ ಒಟ್ಟಿಗೆ ಊರೇ ಕೋಳಿಗಳನ್ನು ಸಾಕುವ ಪ್ಲಾನ್ ಕೂಡ ಮಾಡ್ತಾ ಇದ್ದೇವೆ. ಒಂದು ವರ್ಷದಿಂದ ಸಾಕ್ತಾ ಇದ್ದೇವೆ. ಅದು ನಮ್ಗೆ ತುಂಬಾ ಪ್ರಯೋಜನಕಾರಿಯಾಗಿದೆ.
ಅಲ್ಲ.
ಇದರಲ್ಲಿ ನಮಗೆ ಮನೆಗೆ ಬೇಕಾದಷ್ಟು ಹುಲ್ಲುಗಳು ಬರ್ತದೆ. ಅದಕ್ಕೆ ನಾವು ನೇಜಿ ನಟ್ಟು ಏನ್ ಮಾಡು ಆಗಿದ್ರೆ ಆಗ್ತದೆ ನೋಡುವ ಒಂದು ಪ್ರಯೋಗ ಮಾಡುವಂತ ಒಂದೆರಡು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೆವು. ಕಳೆದ ವರ್ಷ ನಮ್ಗೆ ಇದರಲ್ಲಿ ಭತ್ತ ಆಗಿತ್ತು. ಮತ್ತು ಈ ಮಾಡಿದ್ದು ನೀರೆಲ್ಲ ಇದೇ ಅಂಗಳಕ್ಕೆ ಬೀಳ್ತದೆ. ಸೋಲಾರ್ದು ನೀರು ಕೂಡ ಬೀಳ್ತದೆ. ಇದು ನೀರು ಬಿದ್ದು ಈ ನೀರಿನ ಈ ಅಂಗಳದಲ್ಲಿ ಬಿದ್ದ ನೀರು ಹೊರಗೆ ಹೋಗುದು.
ಬಿಳಿ ಬೇರು.
ಬೀಳ್ಬೇರು.
ಸ್ವಲ್ಪ open ಮಾಡಿ, ಇನ್ನು ಸ್ವಲ್ಪ ಮಾಡಿ. ಸ್ವಲ್ಪ ಸುಡು ಮಣ್ಣು.
ಸಿಡುಮಣ್ಣು ಮತ್ತು ನಮ್ಮ ಸಾವಯವ ಗೊಬ್ಬರ ಅಂದ್ರೆ ನಮ್ಮ ಹಟ್ಟಿ ಇದು ದನದ ವೇಸ್ಟ್ ನೀರುಂಟಲ್ಲ, ಅದನ್ನು ಸ್ವಲ್ಪ
ಹೌದಾ? Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಮಡಂತ್ಯಾರನ ಪಕ್ಕದ ಮಾಲಾಡಿಯಲ್ಲಿದ್ದೇನೆ. ಕಳೆದ ಒಂದು 4-5 ದಿನ ಹಿಂದೆ ಒಂದು ಬಸಳೆ ಕೃಷಿಯ ಪ್ರಯೋಗದ ಬಗ್ಗೆ ನಿಮಗೆ ತೋರಿಸಿದೆ. ಮಾರ್ಸ್ ಅವರ ಮನೆ ಅಲ್ಲಿ ಇನ್ನೊಂದು ವಿಶೇಷ ಮಾಡಿದ್ದಾರೆ. ನಾವು ತುಂಬ ಸಲ ಒಂದು ನಮ್ಮ ತಲೆಯಲ್ಲಿರುವಂಥದ್ದು ಏನಂದ್ರೆ ನೀರಿಲ್ಲದಿದ್ರೆ ಭತ್ತ ಆಗೋದಿಲ್ಲ ಅಂತೇಳಿ. ಹಿಂದೆ ಗುಡ್ಡಗಳಲ್ಲೂ ಕೂಡ ನಮ್ಮ ತುಳುನಾಡಲ್ಲಿ ಭತ್ತದ ಕೃಷಿಯನ್ನು ಮಾಡ್ತಾಯಿದ್ರು, ನೀರಿರ್ತಿರ್ಲಿಲ್ಲ ಅಲ್ಲಿ, ಅದಕ್ಕೆ ಕುಮೇರಿ ಅಂತ ಹೇಳ್ತಿದ್ರು. ಆ ರೀತಿಯ ಒಂದು ಕುಮೇರಿಯ ಕಾನ್ಸೆಪ್ಟನ್ನು ಪ್ರತಿಯೊಬ್ಬರ ಮನೆಯ ಅಂಗಳದಲ್ಲಿ ಮಾಡ್ಬೋದು ಅನ್ನುವಂಥ ಸಂಗತಿಯನ್ನು ಮಾರ್ಸ್ ಅವರು ತೋರಿಸಿದ್ದಾರೆ. ನಿಮಗೆ ಇದು ಕಾಣ್ತಾ ಇರ್ಬೋದು. ಇಲ್ಲಿ ಅಡಿಕೆಯ ತ್ಯಾಜ್ಯ ಯಾವುದಿದೆ ಅದರಿಂದ ಭತ್ತವನ್ನು ಬೆಳೆದಿದ್ದಾರೆ. ಇದು ಕೇವಲ ಈ ವರ್ಷ ಮಾತ್ರ ಅಲ್ಲ, ಕಳೆದ ವರ್ಷವೂ ಕೂಡ ಬೆಳೆದಿದ್ದಾರೆ. ಇದರ ಯೋಜನೆ ಹೇಗೆ ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ಮಾರ್ಸ್ ಅವರ ಮನೆಗೆ ಬಂದೇನೆ. ಬನ್ನಿ, ಅವ್ರ ಜೊತೆ ಮಾತುಕತೆಯನ್ನು ಮಾಡೋಣ. ಮಾರ್ಸ್ ಅವರೇ ನಮಸ್ತೆ.
ನಮಸ್ತೆ ನಮಸ್ತೆ.
ಒಂದು ಬಸಳೆಯ ಮೊನ್ನೆ ಸೂಪರ್ ಆಗಿರುವಂಥದ್ದು ಸಂಗತಿಯನ್ನು ತೋರಿಸಿದ್ದೀರಿ. ಇವತ್ತೊಂದು ಭತ್ತದ ಪ್ರಯೋಗ, ಇದನ್ನು ನಾನು ಕೇಳಿದೆ ಬೇರೆ ಬೇರೆಯವರು ಮಾಡುವಂಥದ್ದು. ಇದನ್ನು ಯಾವ ಮೆಥಡ್ ಮುಖಾಂತರ ನೀವು ಮಾಡಿದಿರಿ?
ಇದು ಮೆಥಡ್ ಅಂದ್ರೆ ಇದು ನಾವು ನಮ್ಮ ಅಂಗಳದಲ್ಲಿ ಹುಲ್ಲು ಬಾರಬಾರದು ಅಂತ ಈ ಸಿಪ್ಪೆಯನ್ನು ಹಾಕ್ತಾ ಇದ್ದೇವೆ. ಮತ್ತು ಹೀಗೆ ಬಿಟ್ರೆ ಇದ್ರ ಮತ್ತುಗಳು ಕೆಲವು ಹುಲ್ಲುಗಳು ಬರ್ತದೆ. ಅದಕ್ಕೆ ನಾವು ನೇಜಿ ನಟ್ಟು ಏನ್ ಮಾಡು ಆಗಿದ್ರೆ ಆಗ್ತದೆ ನೋಡುವ ಒಂದು ಪ್ರಯೋಗ ಮಾಡುವಂತ ಒಂದೆರಡು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೆವು. ಕಳೆದ ವರ್ಷ ನಮ್ಗೆ ಇದರಲ್ಲಿ ಭತ್ತ ಆಗಿತ್ತು. ಹೌದು. ಈ ವರ್ಷ ಸ್ವಲ್ಪ ಮುಂಚೆ ನಟ್ಟಿದ್ದೇನೆ.
ಹೇಗೆ ಇದು? ಹಾಗೆ ಇದರ ಮೇಲೆ ಹಾಕುದು, ಏನ್ ಹಾಕಿದ್ರಿ?
ಇಲ್ಲ, ಇದಕ್ಕೆ ನಾನು ಗೋಣಿ ಹಾಕ್ತಾ ಇದ್ದೇನೆ ಅಡಿಗೆ.
ಅದು ಯಾಕೆ ಗೋಣಿ ಹಾಕುದು?
ಇಲ್ಲದಿದ್ರೆ ಬೇರುಗಳು ಎಲ್ಲ ಮಣ್ಣಿನ ಒಳಗೆ ಹೋಗಿ ಅಲ್ಲಿ ಮಣ್ಣು ತೆಗೆಯುವಾಗ ಮಣ್ಣಿನಲ್ಲಿ ಸ್ವಲ್ಪ ಹೊಂಡದಾಗ ಆಗ್ತದೆ.
ಮಣ್ಣೆ ಎದ್ದು ಬರ್ತದೆ.
ಹೌದೌದು. ಪುನಃ ನಮ್ಗೆ ಅದೇ ರಿಪೇರಿ ಮಾಡುವ ಕೆಲಸ ಬರ್ತದೆ. ಅದು ಮಾಡಬಾರ್ದು ಅಂತ ಹೀಗೆ ಗೋಣಿ ಹಾಕಿ ಅದರ ಮೇಲೆ ಸಿಪ್ಪೆ ಹಾಕುದು.
ತೆಗಿಲಿಕ್ಕೂ ಸುಲಭ.
ತೆಗಿಲಿಕ್ಕೂ ಸುಲಭ, ಹೌದು.
ಅದಕ್ಕೆ ಸ್ವಲ್ಪ ಸುಡು ಮಣ್ಣು ಹಾಕಿದ್ದೀರಾ?
ಇದಕ್ಕೆ ಸ್ವಲ್ಪ ಸುಡು ಮಣ್ಣು ಮತ್ತೆ ಸ್ವಲ್ಪ ಇಂಗು ಗುಂಡಿದ್ದು ವೇಸ್ಟ್ ಮಣ್ಣು ಉಂಟಲ್ಲ, ಅದನ್ನು ಸ್ವಲ್ಪ ಹಾಕಿದ್ದೇನೆ ಬುಡಕ್ಕೆ ಅಷ್ಟೇ. ನೋಡಿ ಇಷ್ಟೇ, ಮತ್ತೇನಿಲ್ಲ ಇದಕ್ಕೆ ಮಣ್ಣು.
ಅದನ್ನು ಹಾಕಿ ಇದನ್ನು ನೆಟ್ಟದ್ದು ಹೇಗೆ? ಈ ರೀತಿ ಕ್ರಮದಲ್ಲಿ ನೆಟ್ಟಿದ್ದೀರಲ್ಲ?
ಕ್ರಮ ಅಂದ್ರೆ ಇದಕ್ಕೆ ನಾವೊಂದು ತೆಂಗಿನ ಮರದ್ದು ಒಂದು ಕೋಲ್ ಮಾಡಿದ್ದೇವೆ. ಅದಕ್ಕೆ 10 ಮಿಲಿ ಸೆಂಟಿಮೀಟರ್ ಒಂದೊಂದು ಮಾರ್ಕ್ ಮಾಡ್ತಾ ಇದ್ದೇವೆ. ಅದನ್ನಿಟ್ಟು ಅಲ್ಲಲ್ಲಿ ಸ್ವಲ್ಪ ಮಣ್ಣು, ಇದು ಸುಂಟನ್ ಮಣ್ಣು ಏನ್ ಹೇಳ್ತಾರೆ ಅದಕ್ಕೆ?
ಹಾ, ಸುಡು ಮಣ್ಣು.
ಸುಡು ಮಣ್ಣು ಹಾಕಿ ಅದು ಎರಡು ಭತ್ತ ಹಾಕ್ತೇನೆ ಅದಕ್ಕೆ.
ಭತ್ತ ಹಾಕುದಾ?
ಹೌದು, ಎರಡು ಭತ್ತ ಹಾಕುದು.
ಓ, ಇದು ನೀವು ನೆಟ್ಟ ರೀತಿಯಲ್ಲಿ ಭತ್ತವನ್ನೇ ಹಾಕುದು?
ಹೌದು ಹೌದು.
ಅಂದ್ರೆ ಇದು ನೇಜಿ ಮಾಡಿ ನೆಡುವಂತದಲ್ಲ?
ಅಲ್ಲ ಅಲ್ಲ ಅಲ್ಲ.
ಹಾಗೆ ನೆಡ್ಲಿಕ್ಕೆ ಸಾಧ್ಯವಿಲ್ಲ.
ಅದು ಕಷ್ಟ. ಒಂದು ವರ್ಷ ನೆಟ್ಟಿದ್ದೆ ನಾನು, ಅದ್ರಲ್ಲಿ ತುಂಬಾ ಕೆಲಸ ಉಂಟು ಅದು.
ಹಾ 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 ಓ.
ಜೀವ ಆಡ್ಲಿಕ್ಕೆ ಜೀವ ಆಗುದಿಲ್ಲ ಅದು. ಸರಿ ಮಳೆ ಬರದಿದ್ರೆ ಜೀವ ಆಗುದಿಲ್ಲ.
ಓ.
ಇದರಲ್ಲಿ ಆದ್ರೆ ಮಳೆ ಬರುವ ಅಗತ್ಯ, ಒಮ್ಮೆ ಮಳೆ ಬಂದ್ರೆ ಸಾಕು, 2 ದಿನ ಮಳೆ ಬರದಿದ್ರೆ ಏನಾಗುದಿಲ್ಲ. ಅದು ತನ್ನಾಟಿಗೆ ಅದು ಬೇರೆ ಹಿಡಿದು ಬರ್ತದೆ.
ಮತ್ತೆ ರಿಕವರಿ ಆಗಿದೆ ಅಲ್ವಾ?
ಹೌದು.
ಇದರಲ್ಲಿ ಎಷ್ಟು ಭತ್ತ ಆಗಿತ್ತು?
ಇದರಲ್ಲಿ ಒಂದು ನಮ್ಗೆ ಒಂದು 15 ಕಿಲೋ ಭತ್ತ ಆಗಿತ್ತು ಕಳೆದ.
15 ಕೆಜಿ. ಈಗ ಅಲ್ಲಿ ಕೆಳಗಡೆ ಹಾಕಿದ್ರಲ್ಲ ನೀವು, ಅದು ಮತ್ತೆ ಇದು ಒಟ್ಟಿಗೆ ಏನ ಹಾಕಿದ್ದು?
ಹೌದು. ಇಲ್ಲ, ಇದು ಮತ್ತೆ ಬೇಗ ಹಾಕಿದ್ದೇನೆ. ಇದು ಒಂದು ತಿಂಗಳ ಮೊದಲು ಹಾಕಿದ್ದೆ.
ಇದಕ್ಕೆ ಎಷ್ಟು ಟೈಮ್ ಆಯ್ತು ಈಗ?
ಇದಕ್ಕೀಗ 50 ದಿವಸಗಳಾಯ್ತು ಪೂರ್ಣ.
50 ದಿವಸ ಆಯ್ತಲ್ಲ.
ಹೌದು, ಅದಕ್ಕೆ 20 ದಿವಸ.
ಓ ಹೋ ಹೋ ಹೋ. 20 ದಿವಸ. ಅದರೊಟ್ಟಿಗೆ ಇಲ್ಲಿ ತರಕಾರಿಯು ಕೂಡ ಬೆಳಿತೀರಲ್ಲ, ಬೆಂಡೆ ಎಲ್ಲ.
ಹೌದೌದು.
ಇದಕ್ಕೆ ಮಣ್ಣಿಲ್ಲದೆ ಆಗ್ತದೆ ಇದರಲ್ಲಿ?
ಆಗ್ತದೆ ಆಗ್ತದೆ, ಮಣ್ಣಿನ ಅಗತ್ಯ ಇಲ್ಲ ನೋಡಿ. ಈ ಗಿಡ ತೆಗೆದ್ರೆ ಇದಕ್ಕೆ ಮಣ್ಣೇ ಇಲ್ಲ, ಖಾಲಿ ನೋಡಿ, ಮಣ್ಣಿಲ್ಲ ಇದಕ್ಕೆ.
ತೋರಿಸಿ ಒಂದ್ಸಲ ನೋಡು.
ಬೇರು ನೋಡಿ, ಇದರಲ್ಲಿ ನೋಡಿ ಬೇರು, ಬಿಳಿ ಬೇರು.
ಓ ಓ, ಬಿಳಿ ಬೇರು. ಸ್ವಲ್ಪ open ಮಾಡಿ, ಇನ್ನೂ ಸ್ವಲ್ಪ ಮಾಡಿ. ಓ, ಅಂದ್ರೆ ಮಣ್ಣಿನದೇ ಅಗತ್ಯ ಇಲ್ಲದೆ ನೀವು ಮಾಡ್ತಿದ್ದೀರಿ ಅಲ್ಲ?
ಅಗತ್ಯ ಇಲ್ಲ. ಹೌದೌದು,
ಸ್ವಲ್ಪ ಸುಡು ಮಣ್ಣು.
ಸುಡು ಮಣ್ಣು. ಮತ್ತು ನಮ್ಮ ಸಾವಯವ ಗೊಬ್ಬರ ಅಂದ್ರೆ ನಮ್ಮ ಹಟ್ಟಿ ಇದು ದನದ ವೇಸ್ಟ್ ನೀರುಂಟಲ್ಲ, ಅದನ್ನು ಸ್ವಲ್ಪ ಕೊಯ್ತಾ ಇರ್ತೇವೆ.
ಹೌದು. ಓ ಹೋ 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 ಹೋ. ಅಂದ್ರೆ ಅದನ್ನು ಗೊಬ್ಬರವಾಗಿ ಕನ್ವರ್ಟ್ ಮಾಡ್ತೀರಲ್ಲ. ಇನ್ನೀಗ ಉಳಿತದಲ್ಲ, ಇದನ್ನೇನ್ ಮಾಡ್ತೀರಿ?
ಇದನ್ನು ನಾವು ನಮ್ಮ ಗುಂಡಿಗೆ, ಗೊಬ್ಬರದ ಗುಂಡಿಗೆ ಕೊಂಡು ಹಾಕ್ತೇವೆ.
ಗೊಬ್ಬರದ ಉಂಡಿಗೆ ಹಾಕ್ತೀರಿ, ಅದು ಪುನಃ ರೀಯೂಸ್ ಆಗತ್ತೆ.
ಹೌದೌದು, ರೀಯೂಸ್ ಆಗ್ತದೆ.
ಇದು ಮುಳ್ಳು ಸೌತೆ ಅಲ್ಲ?
ಇದು ಮುಳ್ಳು ಸೌತೆ.
ಯಾವ ವೆರೈಟಿ ಇದು?
ಇದು ಊರಿದ್ದ ಅಂತ ಹೇಳ್ತಾರೆ, ನಮಗೆ ಒಂದು ಹೆಸರು ಗೊತ್ತಿಲ್ಲ.
ಇನ್ನು ಬಿಡ್ಲಿಲ್ಲಲ್ಲ?
ಇದು ಬಿಡ್ಲಿಕ್ಕೆ ದಿನ ಆಗ್ಲಿಲ್ಲ ಇದಕ್ಕೆ, ಈಗ ಬರ್ತಾ ಉಂಟು ನೋಡಿ,
ಹಾ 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 ಹಾ.
ಶುರುವಾಗಿದೆ ಈಗ ಬರ್ಲಿಕ್ಕೆ.
ಬರುವಾಗ ಆಗ್ತದಲ್ಲ.
ಹೌದು,
ಬೆಂಡೆ ಆಗ್ಲಿಕ್ಕೆ ಶುರು ಆಗಿದೆ. ಯಾವುದು?
ಇದಕ್ಕೆ 50 ದಿವಸ ಅದು ಇದು ಗಿಡಗಳಿಗೆಲ್ಲ.
50 ದಿವಸ ಆಯ್ತಲ್ಲ, ಆಗ್ಲಿಕ್ಕೆ ಪ್ರಾರಂಭ ಆಗಿದೆ.
ಹೌದು, ಆಗಿದೆ ಆಗಿದೆ.
ಇಲ್ಲಿ ಸೌತೆ.
ಇದು ಸೌತೆ,
ಯಾವ್ದು ಊರಿದ ಸೌತೆಯಾ?
ಊರಿ ಸೌತೆ. ಬೀನ್ಸಿನ ಗಿಡ ಕೂಡ ಮಾಡಿದ್ದೇನೆ, ಆಗ್ತದಾ ಇಲ್ಲವೋ ಗೊತ್ತಿಲ್ಲ, ಇದೊಂದು ಎಕ್ಸ್ಪೆರಿಮೆಂಟ್ ಅಷ್ಟೇ.
ಅಲ್ಲ, ಇಲ್ಲೆಲ್ಲ ತರಕಾರಿ ಮಾಡ್ಬೋದಲ್ಲ, ಯಾಕೆ ಖಾಲಿ ಇಟ್ಟಿದ್ರಿ?
ಇದು ನಮ್ಗೆ ಬರೋ ತಿಂಗಳಲ್ಲಿ ಹೆಸರು ಬೆಳೆ, ಹೆಸರು ಬೀಜವನ್ನು ಬಿತ್ತಲಿಕ್ಕೆ ಉಂಟು.
ಪದಂಜಿ.
ಪದಿಂಜಿ ಪದಿಂಜಿ ಹೇಳ್ತಾರೆ ಅದು.
ಹೌದಾ?
ಹೌದೌದು, ಚೆನ್ನಾಗಿ ನಮ್ಮ ಮನೆ ಖರ್ಚಿಗೆ ಬೇಕಾದಷ್ಟು ಪದಿಂಜಿ ಆಗ್ತದೆ.
ಓ, ಹೇಗೆ ಚೆನ್ನಾಗಾಗತ್ತಾ? ಹೌದಾ?
ಹೌದು, ಕೆಲವು ವರ್ಷ ನಮ್ಗೆ 10 ಕೆಜಿ ಸಿಕ್ಕಿದ್ದು ಉಂಟು.
ಅಂದಾಜೊಂದು ಎಷ್ಟು ಕೆಜಿ ಆಗ್ಬೋದು? ಹೌದಲ್ಲ?
ಹೌದೌದು ಹೌದೌದು, ಆಗ್ತದೆ.
ನಿಮಗೆ ತಿಂಡಿಗೆ, ಕೆಲಸದವರಿಗೆ ಎಲ್ಲದಕ್ಕೂ ಆಗತ್ತೆ.
ಹೌದು, ಇದು ಅಂಗಡಿನಲ್ಲೇ ಸಿಗುವ ಪದಿಂಜಿ.
ನೀವು ಎಲ್ಲಿಂದ ತರೋದಕ್ಕೆ ಬೀಜ? ಹೌದಾ? ಅದೇ ಆಗ್ತದಾ?
ಹೌದೌದು, ಅದೇ ಅದೇ ಆಗ್ತದೆ.
ಅದಕ್ಕೆ ಬೇರೆ ಏನು ಬೀಜ ಅಂತ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಅಂಗಡಿನಲ್ಲಿ ತಂದು ಹಾಕುದು.
ಇದಕ್ಕಿನ್ನ ಮಣ್ಣು ಹಾಕ್ತೀರಾ?
ಮಣ್ಣಿನ ಇದಕ್ಕೆ ಏನು ಹಾಕ್ಲಿಕ್ಕಿಲ್ಲ, ಏನ್ ಹಾಕ್ಲಿ, ಇದರ ಮೇಲೆ ಬಿತ್ತದಷ್ಟು ಒಂದೇ ಕೆಲಸ.
ಮತ್ತೆ
ಮತ್ತೆ ಸ್ವಲ್ಪ ಇಲ್ಲಿ ಗೊಬ್ಬರದ ಅಗತ್ಯನೇ ಇಲ್ಲ ಇದಕ್ಕೆ.
ಅದ್ರ ಗೊಬ್ಬರ ಇಲ್ಲ ಅಂದ್ರೆ ಅದರ ಮೇಲೆ ಬರ್ತದೆ ಖಾಲಿ ಇದರ ಮೇಲೆ.
ಹೌದೌದು, ಇದರ ಮೇಲೆ ಅದು ಏನಾಗ್ತದೆ, ಅದರ ಬೇರೆ ಹೋಗಿ ಇದರ ಅಡಿಯಲ್ಲಿ ಹೋಗ್ತದೆ.
ಹಾ.
ಇಲ್ಲಿ ಬಿದ್ರೆ ಇಲ್ಲಿ ಮೊಳಕೆ ಬರ್ತದೆ.
ಹಾ. ಹಾ.
ಬೇರೆ ಎಲ್ಲ ಇದರ ಅಡಿಯಲ್ಲಿ ಹೋಗ್ತದೆ.
ಹಾ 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 ಕರೆಕ್ಟ್ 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 ಅಲ್ಲ?
ಆ ಮಣ್ಣಿನ ಸತ್ವವನ್ನು ಹೀರಿಕೊಳ್ತದೆ. ಮತ್ತೆ ಏನು ಹಾಕುವ ಅಗತ್ಯ ಇಲ್ಲ. ಹೌದು.
ಅಷ್ಟರಲ್ಲಿ ಆಗ್ತದೆ.
ಇದರಲ್ಲಿ ಕೂಡ ಒಂದು ಸತ್ವ ಉಂಟು ಇದರಲ್ಲಿ.
ಅಲ್ಲ, ಅದ್ರಲ್ಲಿ ಒಳ್ಳೆ ಸತ್ತು ಉಂಟು.
ಸತ್ವ ಉಂಟು.
ಯಾಕೆ ನೀವು ಅದಕ್ಕೆ ತುಂಬಾ ಗೊಬ್ಬರ ಹಾಕಿರ್ತೀರಲ್ಲ?
ಹೌದೌದು, ಅದ್ರಲ್ಲಿ ಸತ್ವ ಉಂಟು.
ಅಲ್ವಾ?
ಅದೇ ಸಾಕಾಗ್ತದೆ. ಮತ್ತು ಈ ಮಾಡಿದ್ದು ನೀರೆಲ್ಲ ಇದೇ ಅಂಗಳಕ್ಕೆ ಬೀಳ್ತದೆ.
ಹಾ.
ಸೋಲಾರ್ದು ನೀರು ಕೂಡ ಬೀಳ್ತದೆ.
ಹಾ.
ಇದು ನೀರು ಬಿದ್ದು ಈ ನೀರಿನ ಈ ಅಂಗಳದಲ್ಲಿ ಬಿದ್ದ ನೀರು ಹೊರಗೆ ಹೋಗುದಿಲ್ಲ.
ಹಾ.
ಅಲ್ಲಿ ಹೊರಗೆ ಹೋಗದಾಗ ಅಲ್ಲಿ ಬಂದ್ ಮಾಡಿದ್ದೇನೆ.
ಹಾ.
ಇದು ನೀರು ತನ್ನಷ್ಟಕ್ಕೆ ಮಣ್ಣಿನಲ್ಲಿ ಇಂಗಿಸಿ ಇಂಗುತ್ತದೆ.
ಇಲ್ಲಿ ಇಂಗ್ತದೆ. ಹಾ. ಹಾ.
ಹಿಂಗೆ ನಮ್ಮ ಕೆಳಗೆ ಬೋರ್ ಉಂಟು.
ಹಾ.
ಈಗ ಒಂದು ಇದು ಪ್ರಯೋಗ ಮಾಡಿ ಒಂದು ನಮ್ಗೆ 10 ವರ್ಷ ಆಯ್ತು.
ಹಾ.
ಈಗ ಒಂದು 3 ವರ್ಷದಿಂದ ನಮ್ಮ ಬೋರಿನಲ್ಲಿ ನೀರು ಬೀಳುವ ಶಬ್ದ ಕೇಳ್ತದೆ ನಮ್ಗೆ ಈಗ.
ಹೋ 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 ಹೋ.
ಆಟೋಮೆಟಿಕಲಿ ಒಸರು ಬೀಳ್ತದಲ್ಲ ಹಾಗೆ ಪೈಪಲ್ಲಿ ನೀರು ಬಿದ್ದಾಗೆ ಬೀಳ್ತಾ ಉಂಟು.
ಹಾ. ಅದರ ಒಳಗಡೆ.
ಒಳಗಡೆ, ಬೋರಿನೊಳಗೆ.
ಹೋ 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 ಹೋ. ಓ, ಆ ರೀತಿ ಇದೆ.
ಹೌದೌದು.
ಅಂದ್ರೆ ಆಗ ನಿನ್ನೆ ಎಲ್ಲ ಅಷ್ಟು ಜೋರು ಮಳೆ ಬಂತಲ್ಲ, ಅಷ್ಟು ಜೋರು ಮಳೆಯಲ್ಲಿ ಇಲ್ಲಿ ಏನೂ ಇಲ್ಲ?
ಹಾ. ಇಲ್ಲ, ನೀರು ಹೊರಗೆ ಹೋಗುದಿಲ್ಲ. ತುಂಬ್ತದೆ ಒಮ್ಮೆ, ರೇಸ್ ಆಗ್ತದೆ.
ಹಾ. ಹಾ.
ಒಂದ್ 2 ಇಂಚು ನಿಮ್ಗೆ ನೀರು ಕಾಣ್ತದೆ.
ಹ್ಮ್.
ಮಳೆ ಹೋದ ಮೇಲೆ ತನ್ನಷ್ಟೇ ಇಂಗ್ತದೆ. ಮತ್ತೆ ಇದು ನಮ್ಮ ಅಡಿಕೆ ಒಣಗಿಸುವ ಸೋಲಾರು.
ಹ್ಮ್.
ಇದರಲ್ಲಿ ನಾನು ಸ್ವಲ್ಪ ಜಾಗವನ್ನು ಖಾಲಿ ಬಿಟ್ಟಿದ್ದೇನೆ ನೋಡಿ.
ಹ್ಮ್. ಹಾ.
ಇದರಲ್ಲಿ ಬರುವ ತಿಂಗಳಲ್ಲಿ ಇದು ಪತ್ರೆ ಬೀಜವನ್ನು ಬಿತ್ತಲಿಕ್ಕೆ ಉಂಟು. ಇದರಲ್ಲಿ ಆಗ್ತದೆ ಪತ್ರೆ. ಇದರಲ್ಲಿ ನನ್ನ ಐಡಿಯಾ ಬಂದದ್ದು ಬಸಳೆ ಗಿಡ ಕೂಡ ಹೀಗೆ ಮಾಡಬಹುದು ಅಂತ ಸೋಲಾರ್ ಅಡಿಯಲ್ಲಿ.
ಓ, ಎಷ್ಟು ಹೆಲ್ತಿ ಆಗಿದೆ ಅಲ್ಲ ಇದರಲ್ಲಿ?
ಹೌದೌದು.
ಇದು ಹಾಗೆ ಬರ್ಕೋಟ ಕೊಡ್ತಿದ್ದ?
ಇದು ತನ್ನಗೆ ಕೊಡಿದ್ದು, ಕಳೆದ ವರ್ಷದ ಬೀಜ ಉಳಿದಿತ್ತಲ್ಲ.
ಓ, ಇದ್ರಲ್ಲಿ ಆಗ್ತದೆ ಈ ಬಿಸಿಯಲ್ಲೂ ಕೂಡ?
ಹಾ, ಈ ಬಿಸಿಯಲ್ಲಿ ಆಗ್ತದೆ. ಹೌದು.
ಅಂದ್ರೆ ಈ ಐಡಿಯಾದ ಮೇಲೆ ನೀವು ಆ ಬಸಳೆ ಮೇಲೆ ಪ್ರಯೋಗ ಮಾಡಿದ್ದ?
ಬಸಳೆ. ಹೌದೌದು. ನೀವು ಮತ್ತೊಂದು ವಿಷಯ ಹೇಳ್ತೇನೆ, ನಿಮ್ಮ ಮನೆಯಲ್ಲಿ ಸೋಲಾರ್ ಇದ್ರೆ ನಿಮ್ಗೆ ಬೀಜ ಮೊಳಕೆ ಹೊರಗೆ ಮಾಡುವ ಅಗತ್ಯ ಇಲ್ಲ. ಸೋಲಾರ್ನ ಒಳಗೆ ನೀವೊಂದು ಬಟ್ಟಿಯಲ್ಲಿ ಸ್ವಲ್ಪ ಸುಡು ಮಣ್ಣ ಏನಾದ್ರೂ ಹಾಕಿ ಅದರಲ್ಲಿ ಬೀಜ ಮಾಡಿದ್ರೆ ಒಳ್ಳೇದಾಗಿ ಮೊಳಕೆ ಬರ್ತದೆ.
ಹಾ. ಅಲ್ಲ.
ಒಂದು ಗಿಡ ಕೂಡ ಹಾಳಾಗುದಿಲ್ಲ ಇದರಲ್ಲಿ. ನಾನು ಪ್ರಯೋಗ ಮಾಡಿದ್ದೇನೆ, ಹಲವು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೇನೆ ನಾನು.
ಹಾ ಹಾ. ಇದೊಂದು ಒಳ್ಳೆ ಐಡಿಯಾ. ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗಿಡ ಮಾಡೋದು ದೊಡ್ಡ ಸವಾಲು.
ಹೌದೌದು. ಹಾ ಹಾ.
ನೀವು ಹೊರಗಡೆ ಹಾಕಿದ ಒಂದ ಮಳೆ, ಇಲ್ಲಾಂದ್ರೆ ಕೀಟಗಳು.
ಹೌದು ಸರಿ. ಹೌದು ಹೌದು.
ಸಣ್ಣದಾಗಿ ಹಾಲು ಗಿಡ ಬರುವಾಗ ಅದರ ಎಲೆಗಳನ್ನೇ ಕಟ್ ಮಾಡಿಕೊಂಡು ಹೋಗ್ತವೆ.
ಹೌದು. ನೀವು ಅಲ್ಲಿ ನೋಡಿದಿರಲ್ಲ ಅಂಗಳದಲ್ಲಿ ಭತ್ತ ಮಾಡಿದ್ದು, ಹಾಗೆ ಇಲ್ಲಿ ಒಂದು ನನ್ನ ಬೇಸಿಗೆಯಲ್ಲಿ ತರಕಾರಿ ಮಾಡುವ ಜಾಗ ಉಂಟು.
ಹಾ. ಹಾ.
ಈ ಜಾಗದಲ್ಲಿ ಹೀಗೆ ಬಿಟ್ರೆ ಅದು ಹುಲ್ಲು ಬೆಳೀತದೆ ಇಲ್ಲಿ ತುಂಬಾ.
ಹಾ.
ಅದನ್ನು ಕ್ಲೀನ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ.
ಹಾ.
ಅದಕ್ಕೆ ಸ್ವಲ್ಪ ನೇಜಿಯನ್ನು ಇಲ್ಲಿ ಒಂದು ನಟ್ಟಿದ್ದೇನೆ. ಇದರಲ್ಲಿ ನಮ್ಗೆ ಸ್ವಲ್ಪ ಭತ್ತ ಕೂಡ ಸಿಗ್ತದೆ, ದನಗಳಿಗೆ ಹುಲ್ಲು ಸಿಗ್ತದೆ.
ಹಾ. ಅಲ್ಲ.
ಹೌದೌದು.
ಹಾ, ಇದಕ್ಕೆ ಭತ್ತ ಯಾವ್ದಕ್ಕೆ ಉಪಯೋಗ ಮಾಡ್ತೀರಿ?
ಈ ಭತ್ತವನ್ನು ನಾವು ಕೋಳಿಗಳಿಗೆ ಹಾಕ್ತೇನೆ ಅಷ್ಟೇ. ಇದು ಸ್ವಲ್ಪ ಭತ್ತವನ್ನು ನಾವು ಮಿಲ್ಲಿಗೆಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ. ಮೊಟ್ಟೆ ಎಲ್ಲ ತಿಂತೇವೆ ನಾವೇ.
ಯಾಕಂದ್ರೆ ಹಾ.
ಮನೆಯಲ್ಲಿ ಸಾಕಿದ್ದನ್ನು ಕೊಲ್ಲಿಕ್ಕೆ ಸ್ವಲ್ಪ ನಮ್ಗೆ
ಅಲ್ಲ, ಅದು ಭಾರಿ ಪುಣ್ಯವಂತ ಕೋಳಿಗಳು.
ಆಗದು, ಮನಸ್ಸು ಬರ್ದಿಲ್ಲ ಅಷ್ಟೇ.
ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದೌದು. ಅದು ಪ್ರೀತಿಯಿಂದ ನಮ್ಮ ಮೈ ಮೇಲೆ ಬರ್ತವೆ, ಅದು ಆಟ ಆಡ್ತಾ ಇರ್ತವೆ, ಅದನ್ನು ಕೊಲ್ಲಿ ಇಲ್ಲ, ಇಷ್ಟವರೆಗೆ ಮಾಡ್ಲಿಲ್ಲ ನಾವು.
ಹೌದಾ, ನೀವು ಮನೆ ಕೋಳಿಯನ್ನು ಯೂಸ್ ಮಾಡುದಿಲ್ಲ? ಹಾ, ಬೇರೆಯವರಿಗೆ ಮಾರಾಟ ಮಾಡ್ತೀರಿ?
ಮಾರಾಟ ಅಂದ್ರೆ ಮಾರಾಟ ಮಾಡ್ತೇವೆ, ಹೌದು, ಬೇಕಾದ್ರೆ ಕೊಡ್ತೇವೆ. ಇದಕ್ಕೆ ನೋಡಿ, ಈ ಪೈಪಲ್ಲಿ ನಮ್ಮ ಹಟ್ಟಿಯಿಂದ ಬರುವ ದನದ ಕೊಟ್ಟಿಗೆಯಿಂದ ಉಳಿದ ನೀರೆಲ್ಲ ಬರ್ತದಲ್ಲ, ದನದ ಅದು ಮೂತ್ರ ಎಲ್ಲ, ಆ ನೀರು ಈ ತೊಟ್ಟಿಗೆ ಬಂದು ಬೀಳ್ತದೆ.
ಹಾ, ಹೌದು. ಹಾ. ಹಾ.
ಅಲ್ಲಿಗ ಇದು ಬಂದ್ ಮಾಡಿದ್ದೇನೆ ಗೇಟ್ ವಾಲು, ಆ ಗೇಟ್ ಅಲ್ಲಿ ಬಂದು ಬೀಳ್ತದೆ.
ಹಾ.
ಈ ನೀರನ್ನೇ ಈ ಕೃಷಿಗೆಲ್ಲ ಉಪಯೋಗಿಸ್ತಾ ಇದ್ದೇನೆ.
ಹಾ.
ಬೇಸಿಗೆಯಲ್ಲಿ ನಡುವ ಬಸಳೆ ಉಂಟಲ್ಲ, ಅದಕ್ಕೆ ನಾವು ಗೊಬ್ಬರ ಹಾಕ್ತೇವಲ್ಲ, ತುಂಬಾ ಗೊಬ್ಬರ ಹಾಕ್ತೇವೆ.
ಹೌದು. ಹೌದು.
ಅದನ್ನು ಬಸಳೆ ನಾವು ಬೇಸಿಗೆಯಲ್ಲಿ ತೆಗೆಯುವಾಗ ಅದರಲ್ಲಿ ಉಳಿದ ಗೊಬ್ಬರ ಇರ್ತದೆ ಎಲ್ಲ, ಅದು ಅಲ್ಲಿ ಎರೆಹುಳುಗಳು ಬಂದು ಅದನ್ನು ಚೆನ್ನಾಗೆಲ್ಲ ಪುಡಿ ಮಾಡ್ತಾ ಇರ್ತವೆ.
ಹಾ. ಹ್ಮ್. ಹಾ.
ಆ ಪುಡಿಯನ್ನು ನಾವು ತಂದು ಇಲ್ಲಿ ಶೇಖರಿಸ್ತಾ ಇರ್ತೇವೆ.
ಮತ್ತೆ ಈ ಹುಡಿಯನ್ನೇ ಮತ್ತೆ ಎಲ್ಲ ತರಕಾರಿಗಳಿಗೆ ಪುನಃ ರೀಯೂಸ್ ಮಾಡ್ಲಿಕ್ಕೆ ಆಗ್ತದೆ. ಇದರಲ್ಲಿ ಎರೆಹುಳು ಇರ್ತದೆ ಇದರಲ್ಲಿ ಸಣ್ಣ ಸಣ್ಣದು. ಮತ್ತೆ ಈ ಗೊಬ್ಬರನು ಪುಡಿ ಪುಡಿಯಾಗಿರ್ತದೆ.
ಅಂದ್ರೆ ಯೂಸ್ ಮಾಡ್ತೀರಿ?
ಹೌದೌದು. ಮತ್ತೆ ತರಕಾರಿಗೆಲ್ಲ ಬೇರೆ ತರಕಾರಿ ನೆಡುವಾಗ ಈ ತರ ಈ ಹುಡಿಯನ್ನು ಸ್ವಲ್ಪ ಹಾಕ್ತಾ ಇದ್ದೇವೆ ಅಷ್ಟೇ.
ಹಾ ಹಾ ಹಾ. ನೋಡಿ ಸ್ನೇಹಿತರೆ, ಅವರು ಹೇಳಿರುವಂತದ್ದು ನಾನು ಮೊನ್ನೆ ನಿಮ್ಗೆ ತೋರಿಸಿದೆ ಈ ರೀತಿ ಟರ್ಪಲ್ನ ವಿಡಿಯೋಗಳನ್ನು ಇಲ್ಲಿ ನಿಮಗೆ ಕಾಣಬಹುದು. ಆ ಬಸಳೆಗೆಲ್ಲ ಗೊಬ್ಬರಗಳನ್ನೆಲ್ಲ ಹಾಕ್ತಾರೆ, ಅದನ್ನು ಅವರು ವೇಸ್ಟ್ ಮಾಡಿ ಪುನಃ ಭೂಮಿಗೆ ಬಿಡುದಿಲ್ಲ, ಅದನ್ನು ಪುನಃ ಸಂಗ್ರಹ ಮಾಡಿ ರೀಯೂಸ್ ಮಾಡ್ತೀರಲ್ಲ ಇನ್ನೊಂದು ಬಾರಿ.
ಹೌದು ಹೌದು ಹೌದು.
ಹೇಗಿದೆ ರಿಸಲ್ಟ್?
ರಿಸಲ್ಟ್ ಚೆನ್ನಾಗಿದೆ. ನಾವು ಸಾವಯವ ಕೃಷಿ ಒಟ್ಟಿಗೆ ಊರೇ ಕೋಳಿಗಳನ್ನು ಸಾಕುವ ಪ್ಲಾನ್ ಕೂಡ ಮಾಡ್ತಾ ಇದ್ದೇವೆ. ಒಂದು ವರ್ಷದಿಂದ ಸಾಕ್ತಾ ಇದ್ದೇವೆ. ಅದು ನಮ್ಗೆ ತುಂಬಾ ಪ್ರಯೋಜನಕಾರಿಯಾಗಿದೆ.
ಅಲ್ಲ,
ಇದರಲ್ಲಿ ನಮ್ಗೆ ಮನೆಗೆ ಬೇಕಾದಷ್ಟು ಮೊಟ್ಟೆಗಳು ಸಿಗ್ತವೆ.
ಹಾ
ಮುಖ್ಯ ಆದದಂದ್ರೆ ಅದರಲ್ಲಿ ಸಿಗುವ ಗೊಬ್ಬರ. ಈ ಗೊಬ್ಬರವನ್ನು ನಾವು ಕೃಷಿಗಳಿಗೆ ಯೂಸ್ ಮಾಡ್ತಾ ಇದ್ದೇವೆ.
ಹಾ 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 ಹಾ.
ಹೌದು, ಉಪಯೋಗಿಸ್ತಾ ಇದ್ದೇವೆ ಗೊಬ್ಬರವನ್ನು.
ತರುವಾಗ ಎಷ್ಟು ಕೋಳಿ ತಗೊಂಬಂದ್ರಿ ನೀವು?
ಹಾ, ತರುವಾಗ ಎರಡೇ ತಂದು, ಎರಡು ಕೋಳಿ ತಂದು.
ಎರಡು ಹೆಂಟೆ.
ಹೌದು, ಎರಡೇ.
ಹಾ, ಒಂದು ಹುಂಜನ?
ಹುಂಜ ಮತ್ತು ತಂದದ್ದು, ಎರಡು ಹೆಂಟೆ ತಂದದ್ದು. ನಮ್ಮ ಮನೆ ಪಕ್ಕದಲ್ಲಿ ಹೆಂಟೆ ಇದು ಹುಂಜ ಉಂಟು.
ಹಾ ಹಾ
ಅದು ಹಾಗಾಗಿ ಅದಕ್ಕೆ ಇದು ಮೊಟ್ಟೆ ಇಟ್ಟು ಮತ್ತು ಮರಿ ಆಯ್ತು, ಮರಿ ಮಾಡಿದ್ದು.
ಹಾ ಹಾ. ತಂದಾಗ ಎಷ್ಟು ವರ್ಷ ಆಗಿ, ಎಷ್ಟು ವರ್ಷ ಅದು ಹಿಂದೆ ತಂದಿದ್ದು ನೀವು?
ತಂದು 2 ವರ್ಷ ಆಯ್ತು.
ಹಾ
ಅದು ಒಂದು ವರ್ಷ ಹೀಗೆ ಸಾಕಿದ್ದು. ಒಂದು ವರ್ಷದ ಮೇಲೆ ನಾವು ಅದಕ್ಕೆ ಮರಿ ಮಾಡೋ ಪ್ಲಾನ್ ಮಾಡಿ ಮರಿ ಮಾಡ್ಲಿಕ್ಕೆ ಶುರು ಮಾಡಿದ್ವಿ.
ಹಾ. ಈಗ ಎಷ್ಟಿದೆ ಒಟ್ಟು?
ಈಗ ಒಂದು 20-25 ಕೋಳಿಗಳಿವೆ.
ಅಲ್ಲ, ಮಾರಾಟ ಮಾಡಿದ್ರೆ ಏನಾದ್ರು?
ಹೌದು ಹೌದು, ಮಾರಾಟ ಮಾಡಿದ್ದೇವೆ.
ಹಾ ಹಾ.
ಒಂದು 7-8 ಕೋಳಿ ಮಾರಾಟ ಮಾಡಿದ್ದೇವೆ.
ಅಲ್ಲ, ಅಂದ್ರೆ ಸಮಗ್ರ ಕೃಷಿ, ಸಾವಯವ ಕೃಷಿ ಅಂತ ಹೇಳಿದ್ರೆ ಇದೆಲ್ಲ ಇಂಪಾರ್ಟೆಂಟ್.
ಹೌದು. ಹಾ,
ಇದ್ರ ಗೊಬ್ಬರ ನೇರ ಹಾಕ್ತೀರಾ, ಹೇಗೆ ಹಾಕ್ತೀರಿ?
ಇಲ್ಲ, ನೇರ ಹಾಕ್ಲಿಕ್ಕೆ ಇದು ತುಂಬಾ ಹಾರ್ಡ್ ಅಂತ ಹೇಳ್ತಾರೆ.
ಹಾ.
ಇದನ್ನು ನಾವು ಬೇರೆ ಗೊಬ್ಬರದೊಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ತೇವೆ.
ಸರ್, ಈ ರೀತಿ ಭತ್ತದ ನಾವು ಎಕರೆಗಟ್ಟಲೆ ಪ್ರಯೋಗಗಳನ್ನು ಮಾಡ್ತಿದ್ದೇವೆ. ಯಾಕಂದ್ರೆ ಇವತ್ತು ಭತ್ತದ ಕೃಷಿ ಮಾಡೋರಿಲ್ಲ. ಅಂಥದ್ರಲ್ಲಿ ನೀವು ಮುಂಬೈಯಲ್ಲಿದ್ದು ಕೆಲಸ ಮಾಡಿ ಬಂದು ಇಲ್ಲಿ ಈಗ ಕೃಷಿಯ ಪ್ರಯೋಗಗಳನ್ನು ಮಾಡ್ತಿದ್ದೀರಿ. ಅದರಲ್ಲಿ ಇದು ಒಂದು ಕ್ಲಿಕ್ ಆಗಿದೆ. ಎಷ್ಟೋ ಜನರಿಗೆ ತುಂಬಾ ದೊಡ್ಡ ಅಂಗಳ ಇರ್ತದೆ, ಅದು ಇನ್ನೊಂದಷ್ಟು ಮಾಡ್ಬೋದು ಸರ್.
ಹೌದು, ನಿಜವಾಗಿಯೂ ಎಲ್ಲರೂ ಇದನ್ನು ಮಾಡ್ಬೇಕು. ಹೀಗೆ ಅಂಗಳ ಇದ್ರೆ ಹಾಗೆ ಬಿಡುದಲ್ಲ. ಅದರಲ್ಲಿ ಏನಾದ್ರೂ ಸೊಪ್ಪು ತರಗೆಲೆ ಎಲ್ಲ ಹಾಕಿ ಏನಾದ್ರೂ ಮಾಡ್ಬೋದು, ತರಕಾರಿ ಮಾಡ್ಬೋದು, ಇಲ್ಲಾದ್ರೆ ಭತ್ತ ಮಾಡ್ಬೋದು. ಉಪಕಾರ ಅಂದ್ರೆ ಆ ನೀರು ಹೊರಗೆ ಹೋಗುದಿಲ್ಲ, ಅದು ಇಂಗಿ ನೆಲದೊಳಗೆ ಹೋಗ್ತದೆ. ನಿಮ್ಮ ನೆರೆಕರೆಯಲ್ಲಿರುವ ಬಾವಿಯಲ್ಲಿ ಅದು ಬೋರ್ವೆಲ್ನಲ್ಲಿ ಪಸೆ ಜಾಸ್ತಿ ಆಗ್ತದೆ, ಮೊಸರು ಜಾಸ್ತಿ ಆಗ್ತದೆ. ಮತ್ತೊಂದು ನಮ್ಗೆ ಮನೆಗೆ ಬೇಕಾದಷ್ಟು ಏನಾದ್ರೂ ಉತ್ಪತ್ತಿ ಅದರಲ್ಲಿ ಆಗ್ತದೆ.
ಅಲ್ವಾ?
ಹೌದು.
ಓಕೆ ಸರ್, ಧನ್ಯವಾದಗಳು.
ಧನ್ಯವಾದಗಳು ನಿಮ್ಗೆ.